Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಗೋಣಿಕೊಪ್ಪ ವಾಹನ ಚಾಲಕ ಹಾಗೂ ಮಾಲೀಕರ ಸಂಘದಿಂದ ಅರ್ಥಪೂರ್ಣ ಸ್ವಾತಂತ್ರ್ಯ ದಿನಾಚರಣೆ. ಸಂಘದ ಅಧ್ಯಕ್ಷರಾದ ಸಿ.ಕೆ ಬೋಪಣ್ಣನವರ ಅಧ್ಯಕ್ಷತೆಯಲ್ಲಿ ಜರುಗಿದ ಧ್ವಜಾರೋಹಣ ಹಾಗೂ ಸನ್ಮಾನ ಕಾರ್ಯಕ್ರಮ. ಸಂಘದ ವತಿಯಿಂದ ಮಾಜಿ ಸೈನಿಕರಿಗೆ ಸನ್ಮಾನ ಗೌರವ. ಗೋಣಿಕೊಪ್ಪ ವಾಹನ ನಿಲ್ದಾಣದಲ್ಲಿ ಜರುಗಿದ ಕಾರ್ಯಕ್ರಮ. ಗೋಣಿಕೊಪ್ಪ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕುಲ್ಲಚಂಡ ಪ್ರಮೋದ್ ಗಣಪತಿ, ಉಪಾಧ್ಯಕ್ಷರಾದ ಎಂ ಮಂಜುಳಾ, ಸಂಘದ ಉಪಾಧ್ಯಕ್ಷರಾದ ಶರತ್ ಕಾಂತ್ ಪಾಲ್ಗೊಳ್ಳುವಿಕೆ. ವಾಹನ ಚಾಲಕ ಮಾಲೀಕರ ಸಂಘದ ಪ್ರಧಾನ ಕಾರ್ಯದರ್ಶಿ ಕೃಷ್ಣೇಗೌಡ ಸ್ವಾಗತಿಸಿ ರೇಣು ವಂದಿಸಿದರು. ಸಂಘದ ಪದಾಧಿಕಾರಿಗಳು ಸೇರಿದಂತೆ ಸದಸ್ಯರು ಪಾಲ್ಗೊಂಡಿದ್ದರು.
Parade! ಸಾವಧಾನ್! ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಿಕೊಡ್ಬೇಕು. Down. Parade begin.
Bharat ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ, ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೆ ಗಾಯೆ, ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾಥಾ, ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
बोलो भारत माता की, ಒಂದೇ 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 ಪರೇಡ್ ವಿಸರ್ಜನ್.
ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಇವತ್ತು ವಾಹನ ಚಾಲಕರ ಸಂಘದ ವತಿಯಿಂದ ಆ, ರಾಷ್ಟ್ರ ಧ್ವಜಾರೋಹಣವನ್ನು ಕಾರ್ಯಕ್ರಮವನ್ನು ನೆರವೇರಿಸಲಾಗಿದೆ. ಈ ರಾಷ್ಟ್ರಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಆಗಮಿಸಿದ ಸಂಘದ ಅಧ್ಯಕ್ಷರಾದಂಥ ಸಿ ಕೆ ಬೋಪಣ್ಣವರು ಆಗಮಿಸಿ ಅವರಿಗೆ ಕೂಡ ಸಂಘದ ಪರವಾಗಿ ಹೃತ್ಪೂರ್ವಕವನ್ನು ಸ್ವಾಗತ ಕೋರುತ್ತೇನೆ. ಅವರಿಗೆ ಸಂಘದ ಸದಸ್ಯರು welcome ಮಾಡಬೇಕು ಕೇಳಿಕೊಳ್ತೇನೆ. ಅಧ್ಯಕ್ಷರಾದಂಥ ಸಿ ಎಸ್ ಭುವನೇಶ್ವರ್ ಅವರು ಕೂಡ ಈ ಸಭೆಗೆ ಆಗಮಿಸಿದ್ದಾರೆ. ಅವರು ಕೂಡ ಸಂಘದ ಪರವಾಗಿ ಹೃತ್ಪೂರ್ವಕವನ್ನು ಸ್ವಾಗತವನ್ನು ಕೋರುತ್ತೇನೆ. ಸಂಘದ ಪರವಾಗಿ ಅವರನ್ನ ಹಾಗೆಯೇ ಭಾರತ ಸರ್ಕಾರದಲ್ಲಿ ಸೈನಿಕರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾದಂಥ ಸಿ ಎಂ ಕುರಿಯಾಸ್ ಅವರು ಕೂಡ ಈ ಸಭೆಗೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಸಂಘದ ಪರವಾಗಿ ಹೃತ್ಪೂರ್ವಕ ಸ್ವಾಗತ ಕೋರುತ್ತೇನೆ. ಹಾಗೆ ಮಾಜಿ ಅದ್- ಸದಸ್ಯರು ಹಾಗೂ ಭಾರತ ಸೇವೆ ಸಲ್ಲಿಸಿದಂಥ ಪಿ ಡಿ ರಾಜೇಂದ್ರ ಅವರು ಕೂಡ ಸಂಘದ ಪರವಾಗಿ ಹೃತ್ಪೂರ್ವಕ ಸ್ವಾಗತ ಕೋರುತ್ತೇನೆ. ಸ್ಥಳೀಯರಾದಂಥ ಶ್ರೀ ಮಣಿಕಂಠ ಸರ್ ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಸಂಘದ ಪರವಾಗಿ ಹೃತ್ಪೂರ್ವಕ ಸ್ವಾಗತಿಸಿದೆ. ಹಾಂ, ಅವರು ಸದಸ್ಯರಾದಂಥ ಶ್ರೀ ಪಿ ಎಸ್ ಶರತ್ ಅವರು ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಸಂಘದ ಪರವಾಗಿ ಹೃತ್ಪೂರ್ವಕ ಸ್ವಾಗತ ಕೋರುತ್ತೇನೆ. ಹಾಗೆಯೇ ಆ, ವಾಹನ ಚಾಲಕ ಸಂಘದ ಆ, ಕಾರ್ಯಕಾರಿ ಸಮಿತಿ ಸದಸ್ಯರುಗಳನ್ನು ಕೂಡ ಈ ಸಭೆಗೆ ಸ್ವಾಗತವನ್ನು ಕೋರುತ್ತೇನೆ. ಸೈನಿಕರಾಗಿ ಸೇವೆ ಸಲ್ಲಿಸಿದಂಥ ಅವರಿಗೆ ಸಂಘದ ವತಿಯಿಂದ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದೆ. ಹಾಗೆ ಸಿ ಎಂ ಕೊರಿಯಾಸ್ ಕೋರ್ಸ್ ಅವರು ಕೊರಿಯಾಸ್ ಅವರು ಬಂದು ಆಶೀರ್ವಾದ. ಹಾಗೇನೆ ಅದು
ಅವರ ಬಗ್ಗೆ ಕಿರು ಪರಿಚಯ ಎಲ್ಲ ಎಲ್ಲ ಆಗಿಲ್ಲ.
ಆದಂಥ ಕೆ ಬಿ ರೇಣುಕುಮಾರ್ ಅವರು ಕೊಡ್ತಾರೆ.
ವಾಹನ ಚಾಲಕರ ಸಂಘದ ಸದಸ್ಯರು ಹಾಗೂ ಸಂಘದ ಮಾಜಿ ಉಪಾಧ್ಯಕ್ಷರು, ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಆಗಿರುವ ಶ್ರೀಮಾನ್ ಕುರಿಯಾಕೋಸ್ ಅವರು ದಿನಾಂಕ ಇಪ್ಪತ್ತೊಂದು ಮೂರು ಸಾವಿರದ ಒಂಬೈನೂರ ಐವತ್ತೇಳರಂದು ದಿವಂಗತ ಎ ಎಂ ಮ್ಯಾಥ್ಯೂ ಹಾಗೂ ದಿವಂಗತ ಅನ್ನಕುಟ್ಟಿ ಅವರ ಮಗನಾಗಿ ಜನಿಸಿರುತ್ತಾರೆ. ಮಾಜಿ ಸದಸ್ಯರು ಹಾಗೂ ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಆದಂಥ ಶ್ರೀಮಾನ್ ಕೆ ಡಿ ರಾಜೇಂದ್ರರವರು ದಿನಾಂಕ ಮೂರು ಐದು ಸಾವಿರದ ಒಂಬೈನೂರ ಐವತ್ತೊಂಬತ್ತರಂದು ದಿವಂಗತ ಕೆ ಎನ್ ದಿವಾಕರ್ ನೂರ ಹದಿಮೂರು ಇವರನ್ನು ನಮ್ಮ ವಾಹನ
ಅಣ್ಣ, ಆಚೆ ಹೋಗಿ, ಈಚೆ.
ಅಣ್ಣ, ಸ್ವಲ್ಪ.
ಹಾಗೆ ಹಾಗೆ, ಹಾಂ.
ಚಾಲನೆಯಲ್ಲಿ ಸೇವೆಯನ್ನು ಸಲ್ಲಿಸಿ ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಿರುವಂಥ ಆಗಮಿಸಿರುವ ಶ್ರೀಮಾನ್ ಮಣಿಕಂಠ ಕೆಜಿರವರು ದಿನಾಂಕ ಒಂದು ಆರು ಸಾವಿರದ ಒಂಬೈನೂರ ಎಪ್ಪತ್ತೆರಡರಂದು ದಿವಂಗತ ಗೋಪಾಲ್ ಕೆಪಿ ಹಾಗೂ ದಿವಂಗತ ಕಾರ್ತಿಯಾನಿ ಅವರ ಮಗನಾಗಿ ಜನಿಸಿರುತ್ತಾರೆ.
ಆಯ್ತು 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 ಆಯ್ತು. ಬರ್ತದೆ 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 ಬರ್ತದೆ.
ಹತ್ತನೇ ವರ್ಷದ ಈ ಸ್ವಾತಂತ್ರ್ಯ ಮಹೋತ್ಸವಕ್ಕೆ ನಮ್ಮ ಭಾರತ ದೇಶದ ಎಲ್ಲ ಜನರು ಶುಭಾಶಯ ಕೋರ್ತಾ ಇದ್ದೇನೆ. ಅದೇ ರೀತಿ ನಮ್ಮ ದೇಶ ಸಮೃದ್ಧವಾಗಿ ಬೆಳೀಲಿ ಅಂತೇಳಿ ಹೇಳ್ತಾ ನನ್ನ ಮಾತು.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.